ಇದು ಗೌಡ್ರ ಗದ್ದಲೇನದು?
ಇವತ್ತು ವಿಜಯಪುರ
ಅದು ಯಾವಾಗ ಅಂಬೇಡ್ಕರ್ ತಂದೆಗಳು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಆರಾಮದಿರಿ. ನೀವು ನಿಮ್ಮ ಮಠದಾಗ ಹೆಂಗೆ ಆರಾಮದಿರಿ ಗೊತ್ತೈತೇನ? ಕಾರ್ನಾಗ ಹೆಂಗೆ ಆರಾಮ್ ತಿರ್ಗಾಡಕ್ತೀರಿ ಗೊತ್ತೈತೇನ? ಅಂಬೇಡ್ಕರ್ ತಂದೆಗಳು ಕೊಟ್ಟಂತಹ ಸ್ವಾತಂತ್ರ್ಯದಿಂದ, ಅಂಬೇಡ್ಕರ್ ತಂದೆಗಳು ಕೊಟ್ಟಂತಹ ನ್ಯಾಯದಿಂದ, ಸಂವಿಧಾನದಿಂದ ಇದನ್ನ ಎಚ್ಚರಿಟ್ಕೋರಿ. ಇಲ್ಲಕಂದ್ರ ಈಗ ನಿಮ್ಮನ್ನ ಮಠ ಹಾಕಿಡ್ತೀವಿ, ಮುಗಿಸ್ತಿದ್ರು. ಅದಕ್ಕೆ ದಯಮಾಡಿ ಅಂತ ಸಂವಿಧಾನ ವಿರೋಧಿ ಹೇಳಿಕೆ ಕೊಡಬ್ಯಾಡ್ರಿ. ತಾವು ಈ ಭಾರತದವ್ರಲ್ಲ, ತಮಗ ಇಲ್ಲಿರೋಂಥ ದಲಿತರು ಬೇಕಾಗಿಲ್ಲ, ಮುಸ್ಲಿಮರು ಬೇಕಾಗಿಲ್ಲ, ಲಿಂಗಾಯತರು ಬೇಕಾಗಿಲ್ಲ, ಬೌದ್ಧರು, ಸಿಖ್ಖರು, ಜೈನ, ಯಾವ ಕಡೆಗೆ ಯಾರು ಅಲ್ಲ, ಹಿಂದೂಗಳ ಸಹಿತ ಬೇಕಲ್ಲ. ಯಾಕಂದ್ರೆ ನೀವು ಹೇಳಿ ಎಷ್ಟೋ ಸರ್ತಿ ನಾವು ಹಿಂದೂಗಳಲ್ಲ, ನಾವು ಹಿಂದೂಗಳಲ್ಲ ಅಂತ ಹೇಳಿ. ಅದಕ್ಕೆ ನಿಮಗೆ ಯಾರೂ ಬೇಕಾಗಿಲ್ಲ. ಅದಕ್ಕೆ ನೀವು ಯಾರೂ ಬೇಕಾಗಿಲ್ಲ ಅಂದ್ರೆ ಇರೋರು ನೀವು ಏಟಿದ್ರಿ 1, 1.5, 2% ಇದ್ದವ್ರು ಅದಿರಿ. ನೀವೇನು ಮಾಡ್ರಿ, ಓಸು ಗಂಟು ಕಟ್ಕೊಂಡು ಬೇಕಾದ್ರೆ ನಿಮ್ಮ ಹೊಲ ಮನೆ ಆಸ್ತಿ ಎಲ್ಲ ನಾವು ಖರೀದಿ ಮಾಡ್ಕೋತೀವಿ, ಹಂಗೇನು ಓಡ್ಸಂಗಿಲ್ಲ. ಇವ್ರು ಎಲ್ಲ ನಮಗೆ ಮಾರಿ ಮಾಡಿ ನಿಮ್ಮ ಎಲ್ಲಿ ಬಂದಿರಿ ಅಲ್ಲಿ ಹೋರಿ. ಅಲ್ಲಿಪ್ಪ ಅಂದ್ರೆ ನೀವು ಇಲ್ಲೇ ಇರು ಆಸೆ ಇತ್ತಪ್ಪ ಅಂತಂದ್ರೆ ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ರಿ. ನೀವು ಬಂದು ಈಗ ಬಹಳ ವರ್ಷ ಆಯ್ತು, 3-4 ಸಾವಿರ ವರ್ಷ ಆಯ್ತು. ನಿಮ್ಮನ್ನು ಹೊರಗೆ ಕಳ್ಸೋದು ನಮ್ಗೆ ಇಚ್ಛ ಇಲ್ಲ. ದಯಮಾಡಿ ನೀವು ಹಿಂಗ ಉದ್ದಟನ ಮಾಡಕತ್ರಿ ಅಂದ್ರೆ ನಾವು ಭಾರತವನ್ನೇ ಬಿಟ್ಟು ನಿಮ್ಮನ್ನ ಹೊರಗೆ ಹಾಕ್ಬೇಕಾಗ್ತದ. ಎಚ್ಚರ, ಎಚ್ಚರ, ಎಚ್ಚರ. ಅದಕ್ಕೆ ನಿಮ್ಮನ್ನ ಇಬ್ಬರದು ಕುರಿತು ನನಗೊಂದು ಅಲ್ಲಮ ಗುರುದೇವರ ಒಂದು ಮಾತು ನೆನಪಾಗ್ತದ. ಆನೆಯ ಜರಿದು, ಆನೆ ಅಂದ್ರ ಭಾರತದ ಅಂಬೇಡ್ಕರ್ ಸಂವಿಧಾನ, ಆನೆಯ ಜರಿದು ಕೋಣವ ನೇರಿದರೆ ಆರೇನು ಮಾಡುವರು? ಪಾಯಸವ ಜರಿದು ಮದ್ಯವ ಕುಡಿದರೆ ಆರೇನು ಮಾಡುರು? ಕಸ್ತೂರಿಯ ಜರಿದು ಕೆಸರು ಪೂಸಿದರೆ ಆರೇನು ಮಾಡುವರು? ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ, ಗುಹೇಶ್ವರನ ಶರಣರಂದ್ರ ಈ ಎಲ್ಲ ಭಾರತೀಯರು, ಆನೆ ಅಂದ್ರ ಅಂಬೇಡ್ಕರ್ ತಂದೆಗಳ ಸಂವಿಧಾನ. ಇದನ್ನೆಲ್ಲ ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ ಆರೇನು ಮಾಡುವರು? ನಿಮ್ನ ಯಾರನ್ನೂ ಕೈ ಹಿಡಿಯಕ್ಕಾಗೋದಿಲ್ಲ. ಅದಕ್ಕೆ ಅಂತ ಆಗೋಕ್ಕಿಂತ ಮೊದಲು ಎಚ್ಚರ ಆಗ್ರಿ ಅಂತೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ. ರಕ್ತ ಮಠ ಮನಗೋಳಿ.
ಓಕೆ.
ಸ್ಟಾರ್ಟ್ ಹೇಳ್ರಿ ಇವತ್ತರ ಪ್ರತಿಭಟನೆ.
ಬಹುಶಃ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರಲ್ಲ, ಸತ್ಯದ ನಿಲವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ ಒಂದ್ ಕಡೆ. ಬಹುಶಃ ಈ ವಚನ ಇವತ್ತ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಯರ್ ಕುದುರೆ ಭಾಳ ಚಲೋ ಚಲೋ ಅಂತಿದ್ರಂತ ಇತ್ತಿತ್ಲ ಕತ್ತಿ ಆಗಾಕತ್ತೈತೆ ಏನೋ ಅಂತ ಹೇಳಿ ನನಗೆ ಭಾವನೆ ಆಗ್ತಾ ಇದೆ ಅವ್ರ ಬಗ್ಗೆ. ಯಾಕಂತ ಕೇಳಿದ್ರೆ ನಾವು ಅವರನ್ನು ವಿರೋಧ ಮಾಡೋದಿಲ್ಲ. ಅವರ ಒಳಗಿರ್ತಕ್ಕಂಥ ಅವ್ರ ದೇಹ ಲಿಂಗಾಯತ ದೇಹ ಇದೆ, ಮನಸ್ಸು ಹೆಂಗಿದೆ ಅಂತ ಕೇಳಿದ್ರೆ ಅವ್ರದ್ದು ಒಳಗೆ RSS software ಇದೆ. ನಮ್ಮ ಲಿಂಗಾಯತ ಸಮಾಜವನ್ನು ವಿರೋಧ ಮಾಡುವಂಥ ಒಂದು ಏನಿದೆ ಅಂತ ಕೇಳಿದ್ರೆ ಒಳ್ಳೆ ಭಾವನೆ ಇದೆ. ತಮ್ಮ ಉದ್ದಟತನದಿಂದ ಮತ್ತೆ ಅದನ್ನ ತಾವು ಹೇಳಿದ್ದು ಕರೆವು ಅಂತ ಹೇಳಿ ಸಾಧನೆ ಮಾಡಕ್ ಹೊಂಟಾರ. ಬಹುಶಃ ಅದು ಆಗಬಾರ್ದು. ಯಾಕಂತ ಕೇಳಿದ್ರೆ ಇವತ್ತು ಬಸವಣ್ಣವರ ಹೆಸರಿನಲ್ಲಿ ಅವ್ರ ಹೆಸರನ್ನು ಇಟ್ಕೊಂಡಾರ, ತಮ್ಮ ಹೆಸರನ್ನು ಬಸವನಗೌಡ ಅಂತ ಕೇಳಿದ್ರೆ ಬಸವಣ್ಣವ್ರ ಹೆಸರನ್ನು ಇಟ್ಕೊಂಡಾರ. ಒಳ್ಳೆ ಕೆಲಸ ಮಾಡ್ಯಾರ ಅವರು. ಒಂದೇನು MLA ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಭಾಳ ಒಳ್ಳೆ ಆಸ್ಪತ್ರೆ ಅಂತ ತೆಗ್ದಾರೆ, ಸಿದ್ದೇಶ್ವರ ಆಸ್ಪತ್ರೆಯನ್ನು. ಅವ್ರ ಬಗ್ಗೆ ಕೆಟ್ಟನೂ ಹೇಳಂಗಿಲ್ಲ ನಾನು, ಭಾಳ ಚಲೋ ಕೆಲಸ ಮಾಡ್ಯಾರ. ಅದ್ರ ಬಗ್ಗೆ ನಮ್ಗೆ ಭಾಳ ಹೆಮ್ಮೆ ಇದೆ. ಆದ್ರೆ ಇತ್ತಿತ್ಲಾಗ ಅವ್ರು ಏನು ಚೇಂಜ್ ಆಗ್ತಾ ಇದೆ ಅಲ್ಲ, ಅವ್ರ ಮೈಂಡ್ ಏನು RSS ಪೂರ್ತಿ ಆಗ್ತಾ ಇದೆ ಅಲ್ಲ. ನಿಮ್ಮ ಮನೆ ಗೆದ್ದ ಮಾರ್ಗೆಲ್ರಿ ಬಸನಗೌಡ್ರ ಅಂದ್ರೆ ನಿಮಗೆ ಭಾಳ ಅದು ಶೋಭೆ ಇರ್ತೈತಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇಂಥ ಕೆಲಸ ಆಗ್ಬಾರ್ದು ಅವರಿಂದ ಅಂತ ಹೇಳಿ ಅದನ್ನ ಬಸವಣ್ಣವರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಅಭಿಪ್ರಾಯಗಳನ್ನು ನಾನು.
ಗುರು ಹೆಸರು ಹೇಳ್ರಿ.
ಶ್ರೀ ಮಣಿಪುರ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಗಳು, ವಿರಕ್ತ ಮಠ, ಆಲ್ಮೇಲೆ.
ಇವತ್ತು ವಿಜಯಪುರ
ಇದು ಗೌಡ್ರ ಗದ್ದಲೇ ಏನದು?
High level.